ನೋಡಿ ಫ್ರೆಂಡ್ಸ್, ಬೇಕ್ರಿ ರೀತಿಲಿ ಎಷ್ಟು ಚೆನ್ನಾಗಿ ಬಂದಿದೆ. ಏನು ಬ್ರೆಡ್ ಪಲ್ಯ ತುಂಬ ಸಖತ್ತಾಗಿ ಬಂದಿದೆ. 5-5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನೋಡಿರಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಹಾಯ್ ಹಲೋ ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಇವತ್ತು ಯಾವ ರೆಸಿಪೀಸ್ ಹೇಳ್ತಿದ್ದೀನಿ ಅಂದರೆ, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ 5-5 ನಿಮಿಷದಲ್ಲಿ ಬೇಕ್ರಿ ಸ್ಟೈಲ್ ಬ್ರೆಡ್ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತಿಳ್ಕೊಬೇಕಂದ್ರೆ ಪೂರ್ತಿ ಮಾಡದೆ ಪೂರ್ತಿ ವಿಡಿಯೋ ನೋಡೋರಿ ಅಂದರೆ ತಿಳಿಯುತ್ತೆ. ಸೊ ಮೊದಲನೇದಾಗಿ ನಾವು ಏನೇನು ಬೇಕಪ್ಪ ಅಂದರೆ, ಒಂದು ದೊಡ್ಡ ನಿಂಬೆಹಣ್ಣು, ಆಮೇಲೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಆಮೇಲೆ ಒಂದು ಟೊಮ್ಯಾಟೊ, ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ತೊಗೊಂಡು ಹೆಚ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಈರುಳ್ಳಿ ಹೆಚ್ಕೊಂಡು ಬಿಡಿಸಿ ಇಟ್ಕೋಬೇಕು. ನೀವು ಬೇಕಾದರೆ ಸಣ್ಣದಾಗಿನೂ ಹೆಚ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಈ ರೀತಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ, ಮೆಣಸಿನ್ಕಾಯಿ. ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಆಮೇಲೆ ಜೀರಿಗೆ ಹಾಕಿದ್ದೀನಿ. ಇದಾದಮೇಲೆ ಹಿಂಗೆ ಹಾಕ್ತಿದ್ದೀನಿ ನೋಡಿರಿ. ಹಿಂಗೆ ಹಾಕಿ ಇದಾದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಪ್ಪ. ಹಸಿಮೆಣ್ಸಿನ್ಕಾಯಿಗೆ ಅದಾದಮೇಲೆ ಸ್ವಲ್ಪ ಅವೇನು ಹೆಚ್ಚಿಟ್ಕೊಂಡಿದ್ದು ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೋಬೇಕು ಅಂದರೆ ಇದು ಆಗುತ್ತೆ. ಚೆನ್ನಾಗಿ ಬಾಡಿಸ್ಕೊಂಡ್ರೆ ನಮಗೆ ಇದು ಆಗೋಳು, ಎಲ್ಲ ಮೆತ್ತಗಾಗೋದು ಪಲ್ಯ. ಸೊ ಯಾವ ರೀತಿ ಬೇಕ್ರಿ ಸ್ಟೈಲಲ್ಲಿ ಮಾಡ್ತಿದ್ದಲ್ಲ ಅದೇ ರೀತಿಯೇ ಬರುತ್ತೆ. ಬೇಗ ಅಂದರೆ ಬೇಗ ಕ್ವಿಕ್ಕಾಗಿ 5-5 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿರಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮಾರ್ನಿಂಗ್ ಟೈಮು ಟಿಫನ್ಗೆ ಏನು ಅರ್ಜೆಂಟ್ ಮಾಡಬೇಕು ಅಂತ ಗೊತ್ತಿಲ್ಲಾರ್ದಾಗ ಈ ರೀತಿ ಬ್ರೆಡ್ ಇದ್ದರೆ ನೋಡಿ ಆರಾಮ್ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದರೆ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೋಬೋದು. ಇದಾದಮೇಲೆ ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ನಾನು. ಅರಿಶಿನ ಹಾಕ್ಕೊಂಡು ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡು ಆದಮೇಲೆ ನೆಕ್ಸ್ಟು ಚೆನ್ನಾಗಿ ಅದು ಕೂಟ್ಕೋಬೇಕು ಅದ್ರ ಜೊತೆ. ಸೊ ಇವಾಗ ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ಮಕ್ಕಳು ಅದು ಇಷ್ಟ, ಮನೇಲಿ ದೊಡ್ಡವರು ಸದ್ಯಕ್ಕೆ ಇಷ್ಟಪಟ್ಟು ತಿಂತಾರೆ ನೋಡಿ. ಕೆಚಪ್ಪು, ಮಯೋನೈಸ್ ಹಚ್ಕೊಂಡು ತಿನ್ಬೋದು. ಇವಾಗ ನಾನು ಹೆಚ್ಕೊಂಡಿರೋ ಸಣ್ಣದಾಗಿ ಹೆಚ್ಕೊಂಡಿರೋ ಏನು ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಅದು ಚೆನ್ನಾಗಿ ಕೂಡ್ಕೋಬೇಕು. ಕೂಡ್ಕೊಂಡು ಚೆನ್ನಾಗಿ ಬೇಯಬೇಕು ಅದ್ರ ಜೊತೆ, ಅಂದ್ರೇ ಅದ್ರ ಹಸಿ ಸ್ಮೆಲ್ ಹೋಗುತ್ತೆ. ಇವಾಗ ನಿಂಬೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ ನಾನು. ಹುಳಿ ಹುಳಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ.
ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನಾನು ಟ್ರೈ ಮಾಡಿದ್ನಲ್ಲ, ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಎಲ್ಲರೂ ಬಡ್ದಾಡ್ಕೊಂಡು ತಿಂದ್ರಪ್ಪ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದ್ರ ಜೊತೆಗೆ ಮಿಕ್ಸ್ ಆಗಬೇಕಲ್ಲ. ಸೊ ಮತ್ತೆ ಕೈ ಆಡಿಸ್ತಿದ್ದೀನಿ, ಅದ್ರ ಜೊತೆ ಬಾಡಿಸ್ಕೋತಿದ್ದೀನಿ. ಸೊ ಇವಾಗ ಇದಕ್ಕೆ ಮತ್ತೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ, ನೋಡಿ ಬೇಯಿಸ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಂದರೆ ಮ್ಯಾಗಿ ಮಸಾಲ ಹಾಕ್ತಿದ್ದೀನಿ. ಸ್ವಲ್ಪ ಟೇಸ್ಟ್ ಬೇರೆ ಟೈಪ್ ಕೊಡುತ್ತೆ ಇದು. ಮ್ಯಾಗಿ ಮಸಾಲ ಹಾಕಿದರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಯುನೀಕ್ ಆಗಿರುತ್ತೆ, ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಮ್ಯಾಗಿ ಮಸಾಲ ಹಾಕಿದರೆ ಮಕ್ಕಳು ಖುಷಿ ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕಾಗಿ ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ರಿ 1-2 ಮಿನಿಟ್ಸು. ಯಾಕಂದರೆ ಎಲ್ಲ ಈರುಳ್ಳಿ ಅದು ಮೆತ್ತಗಾಗಬೇಕಲ್ಲ. ಸೊ ಅದಕ್ಕೆ ಇವಾಗ ಉಪ್ಪು ಹಾಕ್ತಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಇದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾವು ಆವಾಗಲೇ ಹಾಕ್ಬೋದಿತ್ತು, ಬಟ್ ಅದು ಎಣ್ಣೆಯಲ್ಲಿ ಪೂರ್ತಿ ಎಲ್ಲ ಸಿಟ್ಕೊಂಡು ಇದು ಆಗಿಬಿಡುತ್ತೆ. ಸೊ ಅದಕ್ಕೆ ಇದು ಹಾಕಿದ ಮೇಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೀನಿ ನಾನು. ಹಾಕ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟದ್ದು ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೊಡ್ರಿ, ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಪೂರ್ತಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಲೋ ಫ್ಲೇಮಲ್ಲಿ ಮತ್ತೆ ಕೈ ಆಡಿಸ್ಕೋಬೇಕು ಅದನ್ನು ಪೂರ್ತಿ ಅಂದರೆ ಪೂರ್ತಿ. ಇವಾಗ ಮೇಲ್ಗಡೆ ಕೊತ್ತಂಬರಿ ಹಾಕಿ ತಣ್ಣಗಾಗಲಿ, ಒಂದು 2-3 ನಿಮಿಷ ತಣ್ಣಗಾಗಲಿಕ್ಕೆ ಬಿಡಲಿ. ನಾನು ಇವಾಗ ಇಲ್ಲಿ ಬೇಕ್ರಿಯಲ್ಲಿ ಸಿಗ್ತಲ್ಲ ಅವೇ ಬ್ರೆಡ್ ತೊಗೊಂಡಿದ್ದೀನಿ. ಸೊ ಅವು ಬ್ರೆಡ್ ತೊಗೊಂಡು ಇವಾಗ ಹಂಚು ಕಾಯ್ಲಿಕ್ಕೆ ಇದು ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಹಂಚು ಕಾಯ್ಲಿಕ್ಕಿಟ್ಟು ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಎಣ್ಣೆ ಹಾಕ್ಕೊಂಡು ಟೋಸ್ಟ್ ಟೈಪು ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೊಳ್ರಿ. ಚೆನ್ನಾಗಿ ಎರಡು ಸೈಡು ಇದು ಆದರೆ ಟೋಸ್ಟ್ ಆದ್ರೇ ಇದು ರುಚಿ ಬರುತ್ತೆ. ನಾವು ಬೇಕ್ರಿ ಸ್ಟೈಲು ಅವ್ರು ಟೋಸ್ಟ್ ಮಾಡೋಲ್ಲ, ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಇದನ್ನು ಟೋಸ್ಟ್ ಮಾಡ್ತಿದ್ದೀನಿ ಎಣ್ಣೆ ಹಾಕಿ. ಅಥವಾ ನೀವು ಬೇಕಿದ್ರೆ ತುಪ್ಪನೂ ಹಾಕ್ಕೋಬೋದು, ಬೆಣ್ಣೆನೂ ಹಾಕ್ಕೋಬೋದು, ಬಟ್ ನಾನು ಇಲ್ಲಿ ಎಣ್ಣೆ ಹಾಕ್ಕೋತಿದ್ದೀನಿ. ಸೊ ಇಲ್ಲಿ ಎರಡು ಪೀಸ್ ತೊಗೊಂಡಿದ್ದೀನಿ ನಾನು. ಎರಡು ಪೀಸ್ ತೊಗೊಂಡು ಚೆನ್ನಾಗಿ ಬೇಯಿಸ್ಕೋತಿದ್ದೀನಿ ನಾನಿಲ್ಲಿ ಎರಡೂ. ನೋಡಿರಿ, ಈ ರೀತಿ ಎಣ್ಣೆ ಹಾಕ್ಕೊಂಡು, ನೀವು ಬೇಕಾ ಎಣ್ಣೆ ಬೇಡ ಅಂದವರು, ಜಾಸ್ತಿ ಎಣ್ಣೆ ಬೇಡ ಅಂದವರು ಸ್ವಲ್ಪ ಹಾಕ್ಕೋಬೋದು. ನೀವು ತುಪ್ಪನೂ ಯೂಸ್ ಮಾಡ್ಬೋದು, ಇಲ್ಲ ಬೆಣ್ಣೆನೂ ಯೂಸ್ ಮಾಡ್ಬೋದು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ರಿ ಎರಡು ಸೈಡು.
ಬೇಯಿಸ್ಕೊಂಡು ಇವಾಗ ನೋಡಿರಿ, ಇವಾಗ ಎರಡು ಬ್ರೆಡ್ ತೊಗೊಂಡು ನಾನು ಆಲೂ ಪಲ್ಯ ಮಾಡಿದ್ದೀನಲ್ಲ, ಈರುಳ್ಳಿ ಪಲ್ಯ, ಅದನ್ನು ಆ ಬ್ರೆಡ್ಡಿಗೆ ಹಾಕಿ, ಮೇಲ್ಗಡೆ ಬ್ರೆಡ್ಡಿಗೆ ಹಾಕಿ ಪೂರ್ತಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಡ್ರಿ. ನೀಟಾಗಿ ಸ್ಪ್ರೆಡ್ ಮಾಡಿ ಮೇಲ್ಗಡೆ ಇನ್ನೊಂದು ಪೀಸ್ ಇದೆಯಲ್ಲ, ಆ ಪೀಸ್ನ ಅದ್ರ ಮೇಲೆ ಇಟ್ಟು ನೀಟಾಗಿ ಸ್ಪ್ರೆಡ್ ಆದಮೇಲೆ ಈಗ ಅದ್ರ ಮೇಲೆ ಮುಚ್ಚಬೇಕು. ಇನ್ನೊಂದು ಬ್ರೆಡ್ ಟೋಸ್ ಬ್ರೆಡ್ಡನ್ನು ಏನು ಮೇಲ್ಗಡೆ ಹಾಕಿ, ಮೇಲ್ಗಡೆ ಇಟ್ಟು ಇವಾಗ ಕಟ್ ಮಾಡ್ಕೊಳ್ಳೋಣ. ಬ್ರೆಡ್ ಕಟ್ ಮಾಡಿಕೊಂಡು ನೋಡಿರಿ, ಇವಾಗ ಸರ್ವಿಂಗ್ ಪ್ಲೇಟಾಗಿ ಸರ್ವ್ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನೋಡಿರಿ ನಿಮಗೆ ನಾನು ಯಾವ ರೀತಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿರಿ, ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ ನಾನು ಇವಾಗ. ಸಾಸ್ ಹಾಕ್ತಿದ್ದೀನಿ. ಇದು ಸಾಸ್ ಜೊತೆ ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನನಗಂತೂ ಇಷ್ಟ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ರೀತಿ ಬಂದಿದೆ. ಸೇಮ್ ಬೇಕ್ರಿ ಸ್ಟೈಲು ಬ್ರೆಡ್ ಪಲ್ಯ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಸಲ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching. Keep support me. Bye.